ಶಿವಮೊಗ್ಗ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜಕುಮಾರ್ ಅವರು ಅತ್ಯಧಿಕ ಮತಗಳ ಅಂತರದಿಂದ ಜಯ ಸಾಧಿಸಲಿದ್ದಾರೆ ಎಂದು ಇಂಡಿಯನ್ ಟ್ರೇಡ್ ಯೂನಿಯನ್ ಕಾಂಗ್ರೆಸ್ ರಾಜ್ಯಾಧ್ಯಕ್ಷ ಲಕ್ಷ್ಮೀ ವೆಂಕಟೇಶ್ ಅವರು ತಿಳಿಸಿದರು. ಶಿವಮೊಗ್ಗ ನಗರದ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಬುಧವಾರ ಲಕ್ಷ್ಮೀ ವೆಂಕಟೇಶ್ ಅವರು ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದರು. ರಾಜ್ಯ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳು ಮತ್ತು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಪ್ರಕಟಿಸಿರುವ ಪ್ರಣಾಳಿಕೆ ಗ್ಯಾರಂಟಿಗಳು ಕಾಂಗ್ರೆಸ್ಗೆ ಮತ ತಂದುಕೊಡಲಿವೆ ಎಂದು ಲಕ್ಷ್ಮೀ ವೆಂಕಟೇಶ್ ಅವರು ಅಭಿಪ್ರಾಯಪಟ್ಟಿದ್ದಾರೆ.
ಅವ್ರನಲ್ಲಿ ನೇತೃತ್ವದಲ್ಲಿ ಇರ್ತಕ್ಕಂಥ ಸರ್ಕಾರ ಕೊಟ್ಟಿರ್ತಕ್ಕಂಥ 5 ಗ್ಯಾರಂಟಿಗಳನ್ನ ನಾವು ತಲುಪಿಸಿದ್ವಿ. ಮತ್ತು ಎಲ್ಲ ಮನೆಗಳನ್ನಲ್ಲೂ ಹೋದಂಥ ಎಲ್ಲ ಮನೆಗಳನ್ನಲ್ಲೂ ಭಾಳ ಪಾಸಿಟಿವ್ ರಿಪ್ಲೈ ಬಂದಿದೆ. ಹಾಗಾಗಿ ನಮಗೆ ಈ ಸತಿ ಶ್ರೀಮತಿ ಗೀತಾ ಶಿವರಾಜ್ ಕುಮಾರ್ ಅವರು ಗೆಲ್ಲುವ ಎಲ್ಲ ಲಕ್ಷಣಗಳು ಇದ್ದಾವೆ. ನಾವು BJP ಅವ್ರು ಮಾಡಿರ್ತಕ್ಕಂಥ ವೈಫಲ್ಯಗಳು ಮತ್ತು ಅವರು ಯಾವ್ಯಾವ ರೀತಿ ಚುನಾವಣೆ ಆಶ್ವಾಸನೆಗಳು ಕೊಟ್ಟಿದ್ದರು, ಯಾವ ರೀತಿ ಈಡೇರಿಸಿದ್ದಾರೆ ಅನ್ನೋದನ್ನು ಅವ್ರಿಗೆ ಮನದಟ್ಟಿದ್ದೀವಿ. ಈ ಶಿವಮೊಗ್ಗ ಜಿಲ್ಲೆಯಲ್ಲಿ ಸಾಕಷ್ಟು ಆ್ಯಂಟಿ ಎನ್ಕಂಬರೆನ್ಸ್ ಇದೆ ಅಗೇನ್ಸ್ಟ್ BJP ಮತ್ತು ಯಡಿಯೂರಪ್ಪ ಅವರ ಫ್ಯಾಮಿಲಿ ಬಗ್ಗೆ. ಮತ್ತು ನಿಮ್ಗೆ ಗೊತ್ತಿರೋ ಹಾಗೆ ಈಶ್ವರಪ್ಪನವರು ಅವರು ತಾವು ಇಂಡಿಪೆಂಡೆಂಟಾಗಿ ರೆಬಲ್ ಆಗಿ ಸ್ಪರ್ಧಿಸಿದ್ದಾರೆ ಶಿವಮೊಗ್ಗ ರಾಜ್ ಬಂಗಾರಪ್ಪ ಅವರ ಫ್ಯಾಮಿಲಿಗೆ. ಹಾಗಾಗಿ ನನ್ನ ಪರ್ಸ್ನಲ್ ಒಂದು ಇದರಲ್ಲಿ ಶಿವಮೊಗ್ಗ ನಗರದಲ್ಲಿ ಯೋಗೇಶ್ ಅವರು ಮತ್ತು ಇಬ್ಬರು ಬ್ಲಾಕ್ ಪ್ರೆಸಿಡೆಂಟ್ ಶಿವು ಮತ್ತು ಕಲೀಂ ಇಬ್ಬರೂ ಭಾಳಷ್ಟು ಕೆಲಸ ಮಾಡ್ತಾಯಿದ್ದಾರೆ. ನನಗೆ ಸಾಕಷ್ಟು ತೃಪ್ತಿ ಕೊಟ್ಟಿದೆ ಅಂತೇಳಿ ತಮ್ಮ ಮೂಲಕ ತಿಳಿಸ್ತಾ ಇದ್ದೀನಿ. ಮತ್ತು.